ವಿಚಾರಣೆ ಕೂಡ ನಡೀತಾ ಇದೆ ಸರ್.
ಅದು ಕಾನೂನು ತನ್ನ ಕ್ರಮ ಕೈಗೊಳ್ತದೆ, ಅದರಲ್ಲಿ ನಾನು ಹೇಳಕ್ಕೆ ಬರಲ್ಲ.
ಹಾಂ ಸರ್, ಈಗ ಶಿವರಾಜ್ ತಂಗಡಿಯವರು ಮೋದಿ ಮೋದಿ ಅನ್ನುವಂಥ ಕಾರ್ಯಕರ್ತರು ಕಪಾಳು ಹೊಡಿಬೇಕು ಅನ್ನುವಂಥದ್ದು ಸ್ಟೇಟ್ಮೆಂಟ್ ಇದೆ ಸರ್.
ಅದು ಯಾವುದೋ ಒಂದು ಅರ್ಥದಲ್ಲಿ ಜವಾರಿ ಭಾಷೆಯಲ್ಲಿ ಹೇಳಿದ್ದಾರೆ, ಏನೋ ಒಂದು ಹೇಳುವಾಗ ಹೇಳಿದಾರೆ, ಅದು ಮಾತ್ರ ಭಾಳಷ್ಟು ಗಂಭೀರವಾಗಿ ತಗೊಳ್ಕೊಳ್ಳುವಂಥದ್ದಲ್ಲ.
ಸರ್, ಈಗ ಲೋಕಸಭೆ ಚುನಾವಣೆ ಹೊತ್ತಲ್ಲೇ D K Shivakumar C M ಆಗ್ಬೇಕನ್ನುವಂಥದ್ದು ಕೂಡ ಕೂಗು ಕೇಳಿ ಬರ್ತಾ ಇದೆ ಸರ್.
ಹಾಂ, ಏನು ರೀ?
D K Shivakumar ಅವರು ಸಿ ಎಂ.
ನೋಡಿ, ಮುಖ್ಯಮಂತ್ರಿ ಕುರ್ಚಿ ಒಂದನೇದು ಖಾಲಿ ಇಲ್ಲ. ಎರಡನೇದಾಗಿ ಇವತ್ತೊಂದು ದಿವಸ ಯಾರು ಮುಖ್ಯಮಂತ್ರಿ ಆಗಬೇಕು, ಏನು ಯಾವಾಗ ಆಗಬೇಕು, ಇದೆಲ್ಲವೂ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ನಾವಾಗಲಿ, ಸಿದ್ದರಾಮಯ್ಯನವರಾಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಯಾರೂ ಅದನ್ನು ತೀರ್ಮಾನ ಮಾಡೋದಿಲ್ಲ. ಪಕ್ಷ ತೀರ್ಮಾನ ಮಾಡ್ತದೆ. ಪಕ್ಷ ಯಾರನ್ನ ಮಾಡಬೇಕು, ಯಾವಾಗ ಮಾಡಬೇಕು, ಏನು ಎಲ್ಲ ತೀರ್ಮಾನ ಪಕ್ಷದಲ್ಲಿ ಆಗ್ತದೆ. ಈಗ ಪಕ್ಷದ ವೇದಿಕೆ ಬಿಟ್ಟು ನಾವು ಹೊರಗಡೆ ಮಾತಾಡಿದರೆ ಅದು ಸರಿಯಾಗಿದ್ದಲ್ಲ, ನಾವು ಮಾತನಾಡೋಕ್ಕೂ ಹೋಗೋದಿಲ್ಲ.
ಸರ್, ಈಗ B J P ticket Lok Sabha ಚುನಾವಣೆ ಹಂಚಿಕೆ ಕಳೆದ ಇಪ್ಪತ್ತೈದು ವರ್ಷ ಗೆದ್ದಿಲ್ಲ.
ನೂರಕ್ಕೆ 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 ನೂರು ಗೆಲ್ತೀವಿ ನಾವು. ನಿಮ್ಗೇನಾದ್ರು ಸಂಶಯ ಇದೆ, ನಿಮಗೂ ಗೊತ್ತಾಗಿದೆ, ಈಗ ವಾತಾವರಣ ನೋಡಿದಿರಿ, ಸತ್ಯ ಅದಲ್ಲೋ. ಈಗ ನೋಡಿದ್ರಿ, ಈಗ ಈಗ ನೂ ನೂರಕ್ಕೆ ನೂರಕ್ಕೆ ನೂರು ನಾವು ವಿಜಯಪುರ ಲೋಕಸಭೆ ಗೆಲ್ತೀವಿ. ಎಲ್ಲ ಶಾಸಕರು, ಸೋತ ಅಭ್ಯರ್ಥಿಗಳು, ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೆಲಸ ಮಾಡ್ತಾರೆ. ಮತ್ತು ಎಲ್ಲ ಮಹಿಳೆಯರೆಲ್ಲ ನಮ್ಮ ಗ್ಯಾರಂಟಿ ಸ್ಕೀಮ್ಸ್ನಲ್ಲಿ ಮ್ಯಾರಂಟ್ ಮಹಿಳೆಯರು ಎಲ್ಲ ಏನದು ಇದು ತೊಗೊಂಡಿದ್ದಾರೆ, ಅವರೆಲ್ಲವೂ ನಮಗೆ ಆಶೀರ್ವಾದ ಮಾಡ್ತಾರೆ. ನೂರಕ್ಕೆ ನೂರಷ್ಟು ರಾಜು ಆಲ್ಗೂರವರು ಒಂದು ಲಕ್ಷಕ್ಕಿಂತ ಜಾಸ್ತಿ ಅಂತರದಿಂದ ಗೆಲ್ತಾರೆ.
ಇದು ಎಡಬಲ ಇದಕ್ಕಾಗ್ತದೆ, ಎಡಬಲ ಸಂಘರ್ಷ ಎಲ್ಲ.
ಅದು ನಾವು ಹೇಳೋಕ್ಕಲ್ಲ, ಎಡಬಲ ಬಲಬಲ ಅಂತ ಹೇಳೋಂಗಿಲ್ಲ. ನಾವು ಅದರಲ್ಲಿ ಇದು ಮಾಡೋಕ್ಕೆ ಹೋಗಿ ವಿಭಾಗ ಮಾಡೋಕ್ಕೆ ರಾಜು ಆಲ್ಗೂರವರು ಸಂಸದರಾಗ್ತಾರೆ.
Yes yes okay
ಒಂದು ಲಕ್ಷಕ್ಕಿಂತ ಜಾಸ್ತಿ ಅಂತರದಿಂದ ಅವ್ರು ಗೆಲ್ತಾರೆ. ಅದಕ್ಕೆ ನಾನು, ಎಲ್ಲ ಶಾಸಕರು, ಎಲ್ಲ ಪಕ್ಷದ ಸೋತ ಅಭ್ಯರ್ಥಿಗಳು, ನಮ್ಮ ಅನೇಕ ಕಡೆ ನಮ್ಮ ಏನು ಆಸ್ಪಿರೆಂಟ್ಸ್ ಇದ್ದರು, ಅವರೆಲ್ಲರೂ ಕೆಲಸ ಮಾಡ್ತಾರೆ, ಮುಖಂಡರು ಕೆಲಸ ಮಾಡ್ತಾರೆ, ಕಾರ್ಯಕರ್ತರು ಕೆಲಸ ಮಾಡ್ತಾರೆ. ಒಟ್ಟಾರೆ ಇರೋ ಟೀಮ್ ಲೀಡರ್ಶಿಪ್ನಲ್ಲಿ ಸಾಮೂಹಿಕ ಇದರಲ್ಲಿ ಇವತ್ತು ದಿವಸ ಇದನ್ನು ನಾವು ಗೆಲ್ತೀವಿ.
ಸರ್, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಪಕ್ಷೇತರ ನಿಲ್ತೀವಿ, ನಾ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ ಅನ್ನೋದು
ನೋಡಿ, ಅದೆಲ್ಲವೂ ಕೂಡ ಪಕ್ಷ ತೀರ್ಮಾನ ಮಾಡ್ತದೆ. ಇವತ್ತು ಪಕ್ಷೇತರ ಇದು ಎಲ್ಲವೂ ಕೂಡ ಅಷ್ಟು ಪಾರ್ಲಿಮೆಂಟ್ನಲ್ಲಿ ಸರಳಿಲ್ಲ, ಅಸೆಂಬ್ಲಿಯಲ್ಲಿ ಪಕ್ಷೇತರ ಅದೆಲ್ಲನೂ ಕೂಡ ಆಗ್ತದೆ. ಅದೆಲ್ಲವನ್ನು ಕೂಡ ಪಕ್ಷ ನಿಭಾಯಿಸ್ತದೆ. ಕೆ ಪಿ ಸಿ ಅಧ್ಯಕ್ಷ ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಅದು ಅವರೆಲ್ಲ ಮನವೊಲಿಸ್ತಾರೆ.
ಎಲ್ಲ ಹೇಳಿದ್ರು.
ಅವರು
ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ವಿಜಯಾನಂದ ಕಾಶಪ್ಪನವ್ರು ಹೇಳ್ತಾರೆ, ಹೊರಗಿನವರು ವ್ಯಕ್ತಪಡಿಸಿ
ಅದು ಪಕ್ಷದ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯ ಅವ್ರ ಜೊತೆಗೆ ಮಾತಾಡ್ತಾರೆ,
ಎಲ್ಲ ಬಗೆಹರಿ ಸರ್. ಇವತ್ತಿನ ಮೀಟಿಂಗ್ ಕರೆಕ್ಟ್ ಜೊತೆ.
ಐತಿ, ಕರೆಕ್ಟ್ ಬರಕ್ಕೆ ಹೇಳಿದೆ.
ಬಗೆಹರಿಸ್ತಾರೆ, ಅವ್ರು ಬಗೆಹರಿಸ್ತಾರೆ, ಅವ್ರ ಲೆವೆಲ್ನ ಬಗೆಹರಿಸ್ತದಲ್ಲ.
ಎಸ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.